Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನೋಡಿರಿ. ಮಾರ್ನಿಂಗೆ ಚಾಲು ಆಗ್ಯದ. ಅಡುಗೆ ಮಾಡಕತ್ತೀನಿ ರೀ. ಬೆಂಡೆಕಾಯಿ ಪಲ್ಯ ಮಾಡಕತ್ತೀನಿ ರೀ. ಹಾಗೆ ಇದು ಆದ ನಂತರ ರೊಟ್ಟಿ ಮಾಡ್ಕೋಬೇಕ್ರಿ. ಹಾಗಾಗಿಬಿಟ್ಟು ಫಸ್ಟ್ ಪಂಡ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ನಾನಿವಾಗ ಈರುಳ್ಳಿ ಒಂದು ಟೊಮೆಟೊ ಎರಡು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇವಾಗ ಬೆಳ್ಳುಳ್ಳಿ ಸುಲ್ಯಾಕತ್ತೀನಿ ರೀ. ಹಾಗೆ ಬೆಂಡೆಕಾಯಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಕತ್ತೀನಿ, ಹುರ್ಕೊಕತ್ತೀನಿ ರೀ. ನಾವು ಹುರ್ಕೊಂಡೆ ಈ ಥರ ಮಾಡ್ತೀವಿ ರೀ ನಾವು ಬೆಂಡೆಕಾಯಿ. ಒಂದು ಕಡೆ ಏನು ಮಾಡೇನಿ ರೀ, ಅನ್ನಕ್ಕೆ ಇಟ್ಟೇನಿ ರೀ. ಹಾಗಾಗಿಬಿಟ್ಟು ಇವಾಗ ಪಟ ಪಟ ಮಾಡ್ಕೊತೀನಿ ರೀ. ಯಾವ ಥರ ಮಾಡ್ಕೊತೀನಿ ರೀ ಅನ್ನೋದು ತೋರಿಸ್ತೇನೆ ರೀ. ಹಾಗೆ ನೋಡಿರಿ, ನನ್ನ ಕಿಚನ್ ರೂಮ್ ಈ ಥರ ಅದ. ನಾನು ಈ ಥರ ಇಟ್ಟೀನಿ. ಇವಾಗ ಅಡುಗೆ ಮಾಡ್ಕೊಕತ್ತೀನಿ ರೀ. ಈಗ ರೊಟ್ಟಿ ಮಾಡ್ಕೋಬೇಕಲ್ರಿ, ಹಾಗಾಗಿಬಿಟ್ಟು ಹಿಟ್ಟು ಸೋಸಕ್ಕೆ ತೊಗೊಳಕತ್ತೀನಿ ರೀ. ಹಾಗೆ ಈ ಕಡೆ ಎಣ್ಣೆ ಅದು ಹಾಕ್ಕೊಂಡು ಮತ್ತು ಈರುಳ್ಳಿ ಟೊಮೆಟೊ ಏನು ಕಟ್ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನು ಫ್ರೈ ಮಾಡ್ಕೊಕತ್ತೀನಿ ರೀ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಅರಿಶಿಣ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಮತ್ತು ಶೇಂಗಾ ಪೌಡ್ರ್ ಒಂದಿಷ್ಟು ಹಾಕ್ಕೊಂಡು ಇವಾಗ ಬೆಂಡೆಕಾಯಿ ಹುರಿದಿದ್ನಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಕತ್ತೇನೆ ರೀ. ಈ ಕಡೆ ಅನ್ನ ರೆಡಿ ಆಕತ್ತದ ರೀ. ಇವಾಗ ನೋಡಿರಿ, ಈ ಥರ ನಾ ಮಾಡ್ತೇನೆ ರೀ ಬೆಂಡೆಕಾಯಿ ಪಲ್ಯ. ನೀವು ಯಾವ ಥರ ಮಾಡ್ತೀರ ಅನ್ನೋದು ಕಾಮೆಂಟ್ಸಲ್ಲಿ ತಿಳಿಸ್ರಿ. ಹಾಗೆ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಕೊಡಿ. ಹಾಗೆ ಲೈಕ್ ಕೊಡ್ತಾ ಇಲ್ಲ, ಹಾಗೆ ಸಬ್ಸ್ಕ್ರೈಬೂ ಮಾಡ್ಕೋತಾ ಇಲ್ಲ ಫ್ರೆಂಡ್ಸ. ಪ್ರತಿಯೊಬ್ಬರು ನಾವು ವಿಡಿಯೋಸ್ ನೋಡ್ತಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೇನೆ ರೀ. ಇವಾಗ ಬಂಡೆ ಮೇಲೆ ಇವಾಗ ಹಿಟ್ಟು ಸೋಸಿಟ್ಕೊಂಡೇನಿ ರೀ. ಇವಾಗ ನೀರು ಬಿಸಿ ಆಗಿದೆ ಇಲ್ಲ ಅಂತಂದು ನಾನು ಬಿಸಿ ನೀರು ಕಾಸಿಬಿಟ್ಟು ಹಾಕೋತೀನಿ ರೀ ರೊಟ್ಟಿ ಮಾಡೋಕ್ಕೆ. ಅಂದರೆ ಸ್ವಲ್ಪ ಚಂದ ಸಾಫ್ಟಾಗಿ ಸ್ಮೂತಾಗಿ ಆಗ್ತಾವೆ ರೀ ರೊಟ್ಟಿ. ಹಾಗಾಗಿ ಇವಾಗ ಬಿಸಿ ನೀರು ಕಾಸ್ಕೊಂಡು ಹಿಟ್ಟೊಳಗೆ ಹಾಕ್ಕೊಂಡು ಇವಾಗ ಒಂದು ಕರ್ಚಿಗೇನಾಗಲಿ ಒಂದು ಚಮಚ ತೊಗೊಂಡು ನಾನು ಹಿಟ್ಟು ಕಲ್ಸ್ಕೊಕತ್ತೀನಿ ರೀ. ಇವಾಗ ಹಿಟ್ಟು ಕಲ್ಸ್ಕೊಂಡು ಚಂದ ನಾದ್ಕೋಬೇಕು ರೀ ಹಿಟ್ಟು. ಚಂದ ನಾವು ಎಷ್ಟು ಚಂದ ನಾದ್ಕೋತೀವಿ ಅಂದ್ರೆ ಅಷ್ಟು ಚಂದ ರೊಟ್ಟಿ ಹೇಳ್ತಾವೆ ರೀ. ಹಂಗಾಗಿ ನಾ ಇವಾಗ ನಾದ್ಕೋಕತ್ತೀನಿ ನೋಡಿ ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಇದೇ ಥರನೇ ಮಾಡ್ತೀವಿ. ಆದರೆ ಯಾರು ಫಸ್ಟ್ ಟೈಮ್ ನೋಡ್ತಾಯಿದ್ರಿ ಅಂದರೆ ನಿಮಗೆ ಬರ್ತಿರ್ಲಿಲ್ಲ ಅಂದರೆ ಈ ಥರ ಮಾಡಿ ಚೆನ್ನಾಗಿ ರೊಟ್ಟಿ ಬರ್ತಾವೆ ರೀ. ಮೆತ್ತಗೂ ಇರ್ತಾವೆ ರೀ, ಹಳ್ಳಿ ಹಂಗೆ ಮೆತ್ತಗೆ ಇರ್ತಾವೆ ರೀ ರೊಟ್ಟಿ. ಹಾಗಾಗಿಬಿಟ್ಟು ನಾವು ಈ ಥರ ಇದು ಮಾಡ್ಕೋತೀವಿ ನೋಡಿರಿ. ಇವಾಗ ರೆಡಿ ಆಯ್ತು ನೋಡಿರಿ ಹಿಟ್ಟು ನಾದಿ. ಇವಾಗ ಈ ಥರ ಚೆನ್ನಾಗಿ ಹಿಟ್ಟು ನಾದ್ಕೋಬೇಕು ರೀ. ಎಷ್ಟು ಚಂದ ನಾದ್ಕೋತೀವಿ ಅಂದ್ರೆ ಅಷ್ಟು ಚಂದ ರೊಟ್ಟಿ ಬರ್ತಾವೆ ನೋಡಿರಿ. ಇವಾಗ ರೊಟ್ಟಿ ಹಿಟ್ಟು ನಾದಿಟ್ಟೀನಿ ನೋಡಿರಿ. ಇವಾಗ ರೊಟ್ಟಿ ಹಾಕ್ತೇನೆ ರೀ. ನಾನು ಯಾವ ಥರ ರೊಟ್ಟಿ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಯಾಕಂದರೆ ಕೆಳಗಡೆ ಕುಂತು ನಾನು ಎರಡು ಮೂರು ವೀಡಿಯೋಸ್ದಾಗ ಹಾಕಿರ್ಬೋದು, ನಾನು ಕುಂತ್ಬಿಟ್ಟೆ ಮಾಡಿ ತೋರಿಸಿದ್ದೆ. ಇವಾಗ ಗ್ಯಾಸ್ ಕಟ್ಟಿ ಸೆಲ್ಫ್ ಕಟ್ಟಿವಲ್ಲ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಇವಾಗ ಅಲ್ಲಿ ಆದ್ರೆ ನಿಮ್ಗೆ ಫಲ್ ಸ್ವಲ್ಪ ಕ್ಲಿಯರಾಗಿ ಕಾಣಿಸುತ್ತೆ ಅಂದ್ಕೊಂಡು ನಾನು ಇವಾಗ ತೋರಿಸ್ತಾ ಇದ್ದೇನೆ ರೀ.
ನೋಡಿರಿ ಯಾವ ಥರ ಮಾಡ್ತೀನಿ ನಾನು ಅಂತ ಅನ್ನೋದು. ಚಿಕ್ಕ ಚಿಕ್ಕದಾಗಿ ಉಳ್ಳೆ ಮಾಡ್ಕೊತೀನಿ ರೀ. ನಾನು ಫಸ್ಟು ಒಂದು ಒಂದು ಮಾಡಿ ಇಟ್ಕೊತೀನಿ ರೀ. ಮಾಡಿ ಇಟ್ಕೊಂಡು ನನ್ಗೆ ಈಜಿ ಆಗ್ತದೆ ಪಟ ಪಟ ತೊಗೊಂಡು ಬಡಿಯೋಕೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊತೀನಿ ರೀ. ಯಾರು ನೀವು ಯಾವ ಥರ ಮಾಡ್ತೀರ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸ್ರಿ. ಇವಾಗ ನೋಡಿರಿ, ನಾನು ರೊಟ್ಟಿ ತಟ್ತೀನಿ ನೋಡಿರಿ. ರೊಟ್ಟಿ ತಟ್ತೀನಿ ಅನ್ನೋಕ್ಕಿಂತ ರೊಟ್ಟಿ ಬಡಿತೀನಿ, ಯಾವ ಥರ ಬಡಿತೀನಿ ಅನ್ನೋದು ಕೂಡ ನಾನು ಇವಾಗ ಕ್ಲಿಯರಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡಿರಿ, ಇವಾಗ ಎಷ್ಟು ಪಟ ಪಟಾಗಿ ಒಂದು ರೊಟ್ಟಿ ರೆಡಿ ಆಯ್ತು ನೋಡಿರಿ. ಇವಾಗ ಅದನ್ನು ಹಾಕ್ಬಿಟ್ಟು ರೊಟ್ಟಿ ಸುಟ್ಟು ಮತ್ತು ಇನ್ನೊಂದು ರೊಟ್ಟಿನ ಹಾಕ್ತೀನಿ ರೀ. ಯಾವ ಥರ ಅಂತ ಅನ್ನೋದು ತೋರಿಸ್ತೀನಿ ನೋಡಿರಿ. ಸಿಂಪಲಾಗಿ ಈಸಿಯಾಗಿ ನಾವು ಎತ್ತಿ ಹಾಕೋಬೋದು ರೀ. ಈ ಥರ ಫಸ್ಟ್ ಟೈಮ್ ಮಾಡೋರಿಗೆ ಬರೋಂಗಿಲ್ಲ, ಹಾಗಾಗಿಬಿಟ್ಟು ಇಲ್ಲಾಂದ್ರೆ ಇನ್ನೊಂದು ರೊಟ್ಟಿ ತೊಗೊಂಡು ಅದ್ರ ಸಹಾಯ ಸಹಾಯದ ಮೂಲಕನ ಹಾಕೋಬೋದು ರೀ. ಹಂಗಾಗಿಬಿಟ್ಟು ನನ್ಗೆ ರೂಢಿನೇ ಆಗೈತೆ ರೀ. ಹಾಗಾಗಿ ಫ್ರೆಂಡ್ಸ, ನಾನು ಇವಾಗ ಅದೇ ಥರನೇ ನಾನು ರೊಟ್ಟಿ ಹಾಕ್ತೇನೆ ರೀ. ನಾನು ಎಷ್ಟಂದ್ರೆ ಎಷ್ಟನೇ ಕ್ಲಾಸ್ ಅಂದ್ರೆ ಟೆಂತ್ ಏನು ಫಸ್ಟ್ ಇಯರ್ ಇದ್ದೇನೆ ರೀ, ಅವಾಗಿಂದನೇ ನಾನು ರೊಟ್ಟಿ ಮಾಡೋದು ಕಲ್ತೀನಿ ರೀ. ಹಾಗಾಗಿಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಕಡೆ ಅಂದ್ರೆ ನೋಡಿರಿ, ಜಲ್ದಿನೇ ಕಲಿತಾರೆ ರೀ ರೊಟ್ಟಿ ಮಾಡೋದು, ಸಣ್ಣ ವಯಸ್ಸಿನಾಗೆ ಮಾಡ್ತಾರೆ ರೀ. ಹಾಗಾಗಿಬಿಟ್ಟು ನೋಡಿರಿ, ನಾವು ಯಾವ ಥರ ಹಾಕ್ತೀವಿ ರೊಟ್ಟಿ ಅನ್ನೋದು ನಮ್ಗೆ ಈಜಿಯಾಗಿ ಬರ್ತಾವೆ ರೀ. ಕೆಲವೊಬ್ರಿಗೆ ಬರೋಂಗಿಲ್ಲ, ಅದು ರೂಢಿ ಇರಲ್ಲಲ್ಲ ರೀ. ಹಾಗಾಗಿಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ರೀ ಈ ಥರ ರೊಟ್ಟಿ ಜಾಸ್ತಿ ಊಟ ಮಾಡ್ತೀವಿ ರೀ ನಾವು. ಚಪಾತಿನೂ ಊಟ ಮಾಡ್ತೀವಿ ಅಂದ್ರೆ ರೊಟ್ಟಿನೇ ಜಾಸ್ತಿ ಕಂಪಲ್ಸರಿ. ಒಂದಿನ ರೊಟ್ಟಿ ಊಟ ಮಾಡಿಲ್ಲ ಅಂದ್ರೆ ನಮ್ಗೆ ಊಟನೇ ಕಂಪ್ಲೀಟ್ ಆಗಲ್ಲ ರೀ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇವಾಗ ಹೇಳ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಆಯ್ತು, ಇವಾಗ ಪಟ ಪಟ ರೊಟ್ಟಿ ಮಾಡ್ಕೊತೀನಿ ರೀ ಫ್ರೆಂಡ್ಸ. ತಲೆ ಬಾಚ್ಕೊಂಡು ಕೂದಲು ಒಂದ್ರೊಳಗೆ ಬ್ಯಾಗ್ ಒಳಗೆ ಎತ್ತಿಟ್ಟಿದ್ದೀನಿ ರೀ ಬಿಸಾಕಲಾರ್ದೆ. ಅದೇ ಕೂದಲಿಂದ ನೋಡಿರಿ ಇಷ್ಟೆಲ್ಲ ಬಾಂಡೆಗಳು ಸಿಕ್ಕಾವೆ ನೋಡಿರಿ ನನ್ಗೆ. ದುಡ್ಡು ಕೊಡ್ತೀನಂದ್ರೆ ಕೊಡಲ್ಲ ಅಂದ್ರೆ, ಹಾಗಾಗಿ ತಲೆ ಬಾಚ್ಕೊಂಡು ತ ಬಾಚ್ಕೊಂಡು ಇಟ್ಟಿದ್ದೀನಲ್ಲ ರೀ, ಅವು ಕೂದಲು ಕೊಡಿರಿ ಇದ್ರೆ ಕೊಡ್ತೀನಿ ಬಾಂಡೆ ಅಂದರೆ. ಹಾಗಾಗಿ ಬಿಸಾಕಲ್ಲ ರೀ ನಾನು. ಒಂದು ಕ್ಯಾರಿ ಬ್ಯಾಗಲ್ಲಿ ಇಟ್ಟಿದ್ನಲ್ಲ, ಅದೇ ಎತ್ತಿಟ್ಟಿದ್ದೆ. ಅದು ಕೇಳಿದ್ರಲ್ಲ ರೀ, ಹಂಗೆ ಕೊಟ್ಟೇನಿ ರೀ. ಆ ಕೊಟ್ಟದಕ್ಕೆ ಇಷ್ಟೆಲ್ಲ ಸಾಮಾನು ಕೊಟ್ಟಾರೆ ನೋಡಿ ಫ್ರೆಂಡ್ಸ. ತುಂಬಾ ಚೆನ್ನಾಗ್ಯಾವ ಚೆನ್ನಾಗ್ಯದವ. ಎಷ್ಟಂದ್ರೆ ಇಂಥ ಬುಟ್ಟಿ ಎರಡು ಕೊಟ್ಟಾರೆ ರೀ. ಇದು ಒಂದು ಸ್ಟೀಲಿಂದು ಒಂದು ದೊಡ್ಡ ಬುಟ್ಟಿ ರೀ, ಒಂದು ಇನ್ನೊಂದು ಹಾಲು ಕಾಸಕ್ಕೊಂದು ರೀ, ಅದೊಂದು ರೀ. ಒಟ್ಟು ನಾಲ್ಕು ಸಾಮಾನು ಕೊಟ್ಟಾರೆ ನೋಡಿರಿ, ತುಂಬ ಚೆನ್ನಾಗ್ಯಾವ ರೀ. ಹಾಗಾಗಿಬಿಟ್ಟು ಅದನ್ನು ಕೂಡ ನಾನು ನಿಮ್ಗೆ ತೋರಿಸಿದ್ರಾಯ್ತು, ಎಷ್ಟೆಲ್ಲ ಸಾಮಾನು ಕೊಟ್ಟರು ಅಂತ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ.